Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 8/9/2024. ಅವ್ಯಕ್ತ ಬಾಪ್ತಾದ ಮಧುಬನ ರಿವೈಸ್ 15/12/2001. ಏಕರತ ಆಗಿ ಪವಿತ್ರತೆಯ ಧಾರಣೆಯ ಮೂಲಕ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತಾಗಿ ಮನಸಾ ಸೇವೆಯನ್ನು ಮಾಡಿ. ಇಂದು ಆತ್ಮಿಕ ತಂದೆ ನಾಲ್ಕೂ ಕಡೆ ಇರುವಂತಹ ಆತ್ಮಿಕ ಮಕ್ಕಳ ಆತ್ಮಿಕತೆಯನ್ನು ನೋಡುತ್ತಿದ್ದಾರೆ. ಆತ್ಮಿಕ ಹೊಳಪು ಪ್ರತಿಯೊಂದು ಮಗುವಿನಲ್ಲಿ ಎಷ್ಟಿದೆ ಎಂದು ತಂದೆ ನೋಡುತ್ತಿದ್ದಾರೆ. ಆತ್ಮಿಕತೆ ನಯನದ ಮೂಲಕ ಪ್ರತ್ಯಕ್ಷ ಆಗುತ್ತದೆ. ಆತ್ಮಿಕ ಶಕ್ತಿ ಉಳ್ಳಂತಹ ಆತ್ಮರು ಸದಾ ತಮ್ಮ ನಯನದ ಮೂಲಕ ಅನ್ಯರಿಗೂ ಆತ್ಮಿಕ ಶಕ್ತಿಯನ್ನು ನೀಡುತ್ತಾರೆ. ಆತ್ಮಿಕ ಮುಗುಳ್ನಗೆಯ ಅನುಭವವನ್ನು ಮಾಡಿಸುತ್ತಾರೆ ಮತ್ತು ಅನ್ಯರಿಗೂ ಕೂಡ ಖುಷಿಯ ಅನುಭವವನ್ನು ಮಾಡಿಸುತ್ತಾರೆ. ಅವರ ಚಲನೆ, ಚೆಹರೆ ಸೂಕ್ಷ್ಮ ದೇವತೆಯ ಸಮಾನ ಡಬ್ಬಲ್ ಲೈಟ್ ಸ್ವರೂಪದಲ್ಲಿ ಎಲ್ಲರಿಗೂ ಕಾಣಿಸುತ್ತದೆ. ಅಂದರೆ ಅವರ ಚಲನೆ ಮತ್ತು ಚೆಹರೆಯ ಮೂಲಕ ಇವರು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆ ಆಗಿದ್ದಾರೆ ಅನ್ನುವುದು ಎಲ್ಲರಿಗೂ ಕಾಣಿಸುತ್ತದೆ. ಇಂತಹ ಆತ್ಮಿಕತೆಗೆ ಆಧಾರ ಪವಿತ್ರತೆಯಾಗಿದೆ. ಈಗ ನೀವು ಎಷ್ಟು ಜಾಸ್ತಿ ಮನಸ್ಸಿನ ಮೂಲಕ, ವಾಣಿಯ ಮೂಲಕ, ಕರ್ಮದ ಮೂಲಕ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ, ನಿಮ್ಮಲ್ಲಿ ಎಷ್ಟು ಮನಸಾ ವಾಚ ಕರ್ಮಣ ಪವಿತ್ರತೆ ಇರುತ್ತದೆಯೋ ಅಷ್ಟು ಈ ಆತ್ಮಿಕತೆ ಎಲ್ಲರಿಗೂ ಕಾಣಿಸುತ್ತದೆ. ಪವಿತ್ರತೆ ಬ್ರಾಹ್ಮಣ ಜೀವನದ ಶೃಂಗಾರ ಆಗಿದೆ. ಪವಿತ್ರತೆ ಬ್ರಾಹ್ಮಣ ಜೀವನದ ಮರ್ಯಾದೆ ಆಗಿದೆ. ಅಂದ ಮೇಲೆ ಬಾಪ್ತಾದ ಪ್ರತಿಯೊಂದು ಮಗುವಿನ ಪವಿತ್ರತೆಯ ಆಧಾರದಿಂದ ಆತ್ಮಿಕತೆಯನ್ನು ನೋಡುತ್ತಿದ್ದರು. ಆತ್ಮಿಕ ಸ್ವರೂಪದಲ್ಲಿ ಸ್ಥಿತ ಆದಂತಹ ಆತ್ಮರು ಈ ಲೋಕದಲ್ಲಿ ಇದ್ದರೂ ಕೂಡ ಅಲೌಕಿಕ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಕಾಣಿಸುತ್ತಾರೆ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಿ ಮತ್ತು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನನ್ನ ಪ್ರತಿಯೊಂದು ಸಂಕಲ್ಪ, ನನ್ನ ಪ್ರತಿಯೊಂದು ಮಾತು ಆತ್ಮಿಕತೆಯಿಂದ ಕೂಡಿದೆ ತಾನೆ? ನನ್ನ ಪ್ರತಿಯೊಂದು ಸಂಕಲ್ಪದಲ್ಲಿ, ಪ್ರತಿಯೊಂದು ಮಾತಿನಲ್ಲಿ ಆತ್ಮಿಕತೆ ಇದೆ ತಾನೆ? ಆತ್ಮಿಕ ಸಂಕಲ್ಪ ಸ್ವಯಂನಲ್ಲಿ ಶಕ್ತಿಯನ್ನು ತುಂಬುತ್ತದೆ ಮತ್ತು ಆತ್ಮಿಕ ಸಂಕಲ್ಪ ಅನ್ಯರಿಗೂ ಕೂಡ ಶಕ್ತಿಯನ್ನು ನೀಡುತ್ತದೆ. ಅದಕ್ಕೆ ಇನ್ನೊಂದು ಶಬ್ದದಲ್ಲಿ ಹೇಳುತ್ತಾರೆ, ಆತ್ಮಿಕ ಸಂಕಲ್ಪ ಮನಸಾ ಸೇವೆಗೆ ನಿಮಿತ್ತರನ್ನಾಗಿ ಮಾಡುತ್ತದೆ. ಆತ್ಮಿಕ ಶಬ್ದ ಸ್ವಯಂಗೂ ಕೂಡ ಸುಖದ ಅನುಭವವನ್ನು ಮಾಡಿಸುತ್ತದೆ. ಆತ್ಮಿಕ ಶಬ್ದ ಅನ್ಯರಿಗೂ ಕೂಡ ಸುಖದ ಅನುಭವವನ್ನು ಮಾಡಿಸುತ್ತದೆ. ನಿಮ್ಮ ಆತ್ಮಿಕ ಶಬ್ದ ಅನ್ಯರಿಗೆ ಶಾಂತಿಯ ಅನುಭವವನ್ನು ಮಾಡಿಸುತ್ತದೆ. ನಿಮ್ಮ ಒಂದೇ ಒಂದು ಆತ್ಮಿಕ ಶಬ್ದ ಅನ್ಯ ಆತ್ಮರಿಗೆ ಜೀವನದಲ್ಲಿ ಮುಂದೆ ಹೋಗಲು ಆಧಾರ ಆಗಿಬಿಡುತ್ತದೆ. ಆತ್ಮಿಕ ಶಬ್ದವನ್ನು ಮಾತನಾಡುವಂತವರು ವರದಾನಿ ಆತ್ಮ ಆಗಿಬಿಡುತ್ತಾರೆ. ಆತ್ಮಿಕ ಕರ್ಮ ಸಹಜವಾಗಿ ಸ್ವಯಂಗೆ ಕರ್ಮಯೋಗಿ ಸ್ಥಿತಿಯ ಅನುಭವವನ್ನು ಮಾಡಿಸುತ್ತದೆ ಮತ್ತು ಅನ್ಯರನ್ನೂ ಕೂಡ ಕರ್ಮಯೋಗಿಯನ್ನಾಗಿ ಮಾಡಲು ಅನ್ಯರ ಮುಂದೆ ನಮ್ಮನ್ನು ಉದಾಹರಣೆಯನ್ನಾಗಿ ಮಾಡುತ್ತದೆ.
ಯಾರೆಲ್ಲ ಇಂತಹ ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಆತ್ಮರ ಸಂಪರ್ಕದಲ್ಲಿ ಬರುತ್ತಾರೋ ಅವರು ತಮ್ಮ ಜೀವನದಲ್ಲಿ ಸಹಜಯೋಗಿ ಜೀವನದ ಅನುಭವವನ್ನು ಮಾಡುತ್ತಾರೆ ಮತ್ತು ಕರ್ಮಯೋಗಿ ಜೀವನದ ಅನುಭವವನ್ನು ಮಾಡುವಂತವರಾಗುತ್ತಾರೆ. ಆದರೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಆತ್ಮಿಕತೆಗೆ ಬೀಜ ಪವಿತ್ರತೆಯಾಗಿದೆ. ಸ್ವಪ್ನದಲ್ಲೂ ಕೂಡ ಪವಿತ್ರತೆ ಭಂಗ ಆಗಬಾರದು. ಆಗ ನಿಮ್ಮಲ್ಲಿ ಆತ್ಮಿಕತೆ ಕಾಣಿಸುತ್ತದೆ. ಪವಿತ್ರತೆ ಅಂದರೆ ಕೇವಲ ಬ್ರಹ್ಮಚರ್ಯ ಅಲ್ಲ, ಆದರೆ ನಿಮ್ಮ ಪ್ರತಿಯೊಂದು ಮಾತು ಬ್ರಹ್ಮಚಾರಿಯಾಗಿರಬೇಕು. ಅಂದರೆ ಪ್ರತಿಯೊಂದು ಸಂಕಲ್ಪ ಬ್ರಹ್ಮಚಾರಿಯಾಗಿರಬೇಕು, ಪ್ರತಿಯೊಂದು ಕರ್ಮ ಬ್ರಹ್ಮಚಾರಿಯಾಗಿರಬೇಕು. ಅಂದರೆ ಪ್ರತಿಯೊಂದು ಮಾತು, ಪ್ರತಿಯೊಂದು ಕರ್ಮ, ಪ್ರತಿಯೊಂದು ಸಂಕಲ್ಪದಲ್ಲೂ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವಂತವರೇ ಬ್ರಹ್ಮಚಾರಿಗಳಾಗಿದ್ದಾರೆ. ಹೇಗೆ ಲೌಕಿಕದಲ್ಲಿ ಕೆಲವು ಮಕ್ಕಳ ಚೆಹರೆ ತಂದೆಯ ಸಮಾನ ಇರುತ್ತದೆ, ಆ ಮಕ್ಕಳನ್ನು ನೋಡಿ ಹೇಳುತ್ತಾರೆ ಇವರ ಚೆಹರೆಯಲ್ಲಿ ಇವರ ತಂದೆ ಕಾಣಿಸುತ್ತಾರೆ ಎಂದು. ಅದೇ ರೀತಿ ಯಾರು ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವಂತಹ ಬ್ರಹ್ಮಚಾರಿ ಆತ್ಮರಾಗಿದ್ದಾರೋ ಅಂತಹ ಬ್ರಾಹ್ಮಣ ಆತ್ಮರ ಚೆಹರೆಯಲ್ಲಿ ಆತ್ಮಿಕತೆಯ ಆಧಾರದಿಂದ ಬ್ರಹ್ಮ ತಂದೆಯ ಸಮಾನ ಆತ್ಮರಾಗಿದ್ದಾರೆ ಅನ್ನುವುದು ಅನುಭವ ಆಗುತ್ತದೆ. ಯಾರು ಬ್ರಹ್ಮಚಾರಿ ಆತ್ಮರಾಗಿದ್ದಾರೋ ಅವರ ಚೆಹರೆಯ ಆತ್ಮಿಕತೆಯ ಆಧಾರದಿಂದ ಇವರು ಬ್ರಹ್ಮ ತಂದೆಯ ಸಮಾನ ಆಗಿದ್ದಾರೆ ಎಂದು ಎಲ್ಲರಿಗೂ ಅನುಭವ ಆಗುತ್ತದೆ. ಯಾರೆಲ್ಲ ಅವರ ಸಂಪರ್ಕದಲ್ಲಿ ಬರುವಂತಹ ಆತ್ಮರಾಗಿದ್ದಾರೋ ಅವರು ಅನುಭವವನ್ನು ಮಾಡುತ್ತಾರೆ, ಇವರು ತಂದೆಯ ಸಮಾನ ಆಗಿದ್ದಾರೆ, ಇವರು ಬ್ರಹ್ಮ ತಂದೆಯ ಸಮಾನ ಆಗಿದ್ದಾರೆ ಎಂದು ಎಲ್ಲರೂ ಅನುಭವವನ್ನು ಮಾಡುತ್ತಾರೆ. ವರ್ತಮಾನ ಸಮಯಕ್ಕನುಸಾರವಾಗಿ ನೀವು 100% ಬ್ರಹ್ಮ ತಂದೆಯ ಸಮಾನ ಆಗಿದ್ದೀರಾ ಅನ್ನುವುದು ನಿಮ್ಮ ಚೆಹರೆಯ ಮೂಲಕ ಕಾಣಿಸದೇ ಇದ್ದರೂ ಕೂಡ ವರ್ತಮಾನ ಸಮಯಕ್ಕನುಸಾರವಾಗಿ ನಿಮ್ಮ ಚೆಹರೆಯ ಮೂಲಕ ನೀವು ಬ್ರಹ್ಮ ತಂದೆಯ ಸಮಾನ ಆಗಿದ್ದೀರಾ ಅನ್ನುವುದು ಎಷ್ಟು ಪರ್ಸೆಂಟ್ ಕಾಣಿಸಬೇಕು? ಎಷ್ಟು ಪರ್ಸೆಂಟೇಜ್ನವರೆಗೆ ಬಂದು ತಲುಪಿದ್ದೀರಾ? 75%ನವರೆಗೂ ಬ್ರಹ್ಮ ತಂದೆಯ ಸಮಾನ ಆಗಿದ್ದೀರಾ? 80%ನಷ್ಟು ಬ್ರಹ್ಮ ತಂದೆಯ ಸಮಾನ ಆಗಿದ್ದೀರಾ? 90%ನಷ್ಟು ಬ್ರಹ್ಮ ತಂದೆಯ ಸಮಾನ ಆಗಿದ್ದೀರಾ? ಯಾವ ಸ್ಥಿತಿಗೆ ಬಂದು ತಲುಪಿದ್ದೀರಾ? ಮೊದಲನೇ ಲೈನ್ನಲ್ಲಿ ಕುಳಿತಿರುವಂತವರು ಹೇಳಿ ನೋಡಿ, ನಿಮ್ಮೆಲ್ಲರಿಗೂ ಮುಂದೆ ಕುಳಿತುಕೊಳ್ಳಲು ಅವಕಾಶ ಸಿಕ್ಕಿದೆ ಅಂದ ಮೇಲೆ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಬ್ರಹ್ಮಚಾರಿ ಆಗುವ ಮಾತಿನಲ್ಲೂ ಕೂಡ ಎಲ್ಲರಿಗಿಂತ ನಂಬರ್ 1 ನಲ್ಲಿ ಇರಬೇಕು. ಮೊದಲನೇ ಲೈನ್ನಲ್ಲಿ ಕುಳಿತಿರುವಂತವರು ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಬ್ರಹ್ಮಚಾರಿ ಆಗುವ ಮಾತಿನಲ್ಲಿ ನಂಬರ್ 1 ನಲ್ಲಿ ಇದ್ದೀರೋ ಅಥವಾ ಇಲ್ಲವೋ? ಬಾಪ್ದಾದ ಪ್ರತಿಯೊಂದು ಮಗುವಿನ ಪವಿತ್ರತೆಯ ಆಧಾರದಿಂದ ಆತ್ಮಿಕತೆಯನ್ನು ನೋಡಲು ಬಯಸುತ್ತಾರೆ. ಬಾಪ್ತಾದರವರ ಬಳಿ ಎಲ್ಲಾ ಮಕ್ಕಳ ಚಾರ್ಟ್ ಇದೆ. ಪರಮಾತ್ಮ ತಂದೆ ಮಕ್ಕಳ ಚಾರ್ಟ್ ಹೇಗಿದೆ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಆದರೆ ತಂದೆಯ ಬಳಿ ಮಕ್ಕಳ ಚಾರ್ಟ್ ಇದೆ. ಮಕ್ಕಳು ಯಾವ ಯಾವ ಕರ್ಮವನ್ನು ಮಾಡುತ್ತಿದ್ದಾರೆ, ಮಕ್ಕಳು ಹೇಗೆ ಕರ್ಮವನ್ನು ಮಾಡುತ್ತಿದ್ದಾರೆ ಅನ್ನುವ ಎಲ್ಲಾ ಮಾತಿನ ಚಾರ್ಟ್ ಪರಮಾತ್ಮ ತಂದೆಯ ಬಳಿ ಇದೆ. ಪವಿತ್ರತೆಯಲ್ಲೂ ಕೂಡ ಕೆಲವು ಮಕ್ಕಳ ಪರ್ಸೆಂಟೇಜ್ ಬಹಳಷ್ಟು ಕಡಿಮೆ ಇದೆ. ಸಮಯಕ್ಕನುಸಾರವಾಗಿ ವಿಶ್ವದ ಆತ್ಮರು ಆತ್ಮರಾದ ನಿಮ್ಮ ಆತ್ಮಿಕ ಸ್ವರೂಪದ ಸ್ಯಾಂಪಲ್ ಅನ್ನು ನೋಡಲು ಬಯಸುತ್ತಾರೆ. ನೀವು ಆತ್ಮಿಕ ಸ್ವರೂಪದಲ್ಲಿ ಸ್ಥಿತ ಆಗಿರುವುದನ್ನು ಆತ್ಮರು ನೋಡಲು ಬಯಸುತ್ತಾರೆ. ಇದಕ್ಕೆ ಸಹಜ ಸಾಧನ ಅಂದರೆ ಕೇವಲ ಒಂದೇ ಒಂದು ಶಬ್ದದ ಬಗ್ಗೆ ಗಮನವನ್ನು ಇಟ್ಟುಕೊಳ್ಳಿ. ಬಾರಿ ಬಾರಿಗೂ ಆ ಒಂದು ಶಬ್ದಕ್ಕೆ ನೀವು ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಿ. ಆ ಒಂದು ಶಬ್ದಕ್ಕೆ ಬಾರಿ ಬಾರಿಗೂ ಅಂಡರ್ಲೈನ್ ಮಾಡಿಕೊಳ್ಳಿ. ಆ ಒಂದು ಶಬ್ದ ಅಂದರೆ ಏಕರೊತ ಭವ ಅನ್ನುವ ಶಬ್ದ ಏಕರೊತ ಆಗಬೇಕು. ಎಲ್ಲಿ ಒಂದು ಅನ್ನುವ ಶಬ್ದ ಇದೆಯೋ ಅಲ್ಲಿ ಏಕಾಗ್ರತೆ ಸ್ವತಃ ಬಂದು ಬಿಡುತ್ತದೆ. ಎಲ್ಲಿ ಒಂದು ಅನ್ನುವ ಶಬ್ದ ಇದೆಯೋ ಅಲ್ಲಿ ಸ್ವತಃ ಅಚಲ ಅಡೋಲ ಸ್ಥಿತಿ ರೂಪಿತ ಆಗುತ್ತದೆ. ಎಲ್ಲಿ ಒಂದು ಅನ್ನುವ ಶಬ್ದ ಇದೆಯೋ ಅಲ್ಲಿ ನೀವು ಸ್ವತಃ ಅಚಲ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ, ಅಡೋಲ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ. ಏಕರತ ಸ್ಥಿತಿಯನ್ನು ರೂಪಿಸಿಕೊಂಡರೆ, ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆದರೆ ಏಕಮತದಂತೆ ನಡೆಯುವುದು ಬಹಳ ಸಹಜ ಆಗಿಬಿಡುತ್ತದೆ. ನೀವು ಏಕರತಾ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೀರಾ ಅಂದ ಮೇಲೆ ಒಬ್ಬ ತಂದೆಯ ಮತದಂತೆ ನಡೆದು ಏಕಮತವುಳ್ಳವರಾಗಿ ಸಹಜವಾಗಿ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಏಕರಸ ಸ್ಥಿತಿ ಆಗ ಸ್ವತಃ ರೂಪಿತ ಆಗುತ್ತದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ನಾನು ಏಕರಸ ಆಗಿದ್ದೇನೆ ತಾನೆ? ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ನಾನು ಸ್ಥಿತ ಆಗಿದ್ದೇನೆ ತಾನೆ? ಇಡೀ ದಿನ ನನ್ನ ಮನಸ್ಸು ಬುದ್ಧಿ ಏಕರಸ ಆಗಿರುತ್ತದೆ ತಾನೆ? ಲೆಕ್ಕದಲ್ಲೂ ಕೂಡ ಲೆಕ್ಕದ ಆದಿ ಒಂದರಿಂದ ಪ್ರಾರಂಭ ಆಗುತ್ತದೆ. ಒಂದು ಅನ್ನುವ ಶಬ್ದವನ್ನು ಬರೆದು ಪಕ್ಕದಲ್ಲಿ ಒಂದು ಸೊನ್ನೆ ಅಂದರೆ ಒಂದು ಬಿಂದುವನ್ನು ಬರೆಯುತ್ತೀರಾ. ಈ ರೀತಿ ಒಂದರ ಪಕ್ಕ ಇನ್ನೊಂದು ಬಿಂದುವನ್ನು ಇಡುತ್ತಾ ಹೋಗುತ್ತೀರಾ. ಈ ರೀತಿ ಸೊನ್ನೆಯನ್ನು ಜಾಸ್ತಿ ಮಾಡಿಕೊಳ್ಳುತ್ತಾ ಹೋಗುತ್ತೀರಾ. ಒಂದು ಬಿಂದುವನ್ನು ಇಟ್ಟಾಗ ಎಷ್ಟು ಜಾಸ್ತಿ ಆಗುತ್ತದೆ ನೋಡಿ. ನಿಮಗೆ ಬೇರೆ ಯಾವ ಮಾತು ನೆನಪಿಗೆ ಬರದೇ ಇದ್ದರೂ ಕೂಡ ಒಂದು ಅನ್ನುವ ಶಬ್ದ ಸದಾ ನೆನಪಿನಲ್ಲಿ ಇರುತ್ತದೆ ತಾನೆ. ವರ್ತಮಾನ ಸಮಯದಲ್ಲಿ ಆತ್ಮರು ಏಕರತಾ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಆತ್ಮರಾದ ನಿಮ್ಮನ್ನು ಕೂಗಿ ಕರೆಯುತ್ತಿದ್ದಾರೆ. ಅಂದ ಮೇಲೆ ಸಮಯದ ಕೂಗನ್ನು ಕೇಳಿಸಿಕೊಳ್ಳಿ, ಆತ್ಮರ ಕೂಗನ್ನು ಕೇಳಿಸಿಕೊಳ್ಳಿ. ಹೇ ದೇವಾತ್ಮರೇ, ಸಮಯದ ಕೂಗು ನಿಮಗೆ ಕೇಳಿಸುತ್ತಿದೆಯೇ? ಆತ್ಮರ ಕೂಗು ನಿಮಗೆ ಕೇಳಿಸುತ್ತಿದೆಯೇ? ಪ್ರಕೃತಿ ಕೂಡ ಪ್ರಕೃತಿಪತಿಯಾದಂತಹ ನಿಮ್ಮನ್ನು ನೋಡಿ ನೋಡಿ ಕೂಗುತ್ತಿದೆ. ಹೇ ಪ್ರಕೃತಿಪತಿ ಆತ್ಮರೇ, ಈಗ ಪರಿವರ್ತನೆಯನ್ನು ಮಾಡಿ. ಈ ಸಮಯದಲ್ಲಿ ಮಧ್ಯ ಮಧ್ಯದಲ್ಲಿ ಆತ್ಮರಿಗೆ ಸಣ್ಣ ಸಣ್ಣ ಪೆಟ್ಟು ಬೀಳುತ್ತಿದೆ. ಪಾಪ ಆ ಆತ್ಮರಿಗೆ ಬಾರಿ ಬಾರಿಗೂ ದುಃಖದ ಪೆಟ್ಟನ್ನು ಕೊಡಬೇಡಿ, ಭಯದ ಪೆಟ್ಟನ್ನು ತಿನ್ನಿಸಬೇಡಿ. ಎಲ್ಲರಿಗೂ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸುವಂತಹ ಮಾಸ್ಟರ್ ಮುಕ್ತಿದಾತ ಆದಂತಹ ನೀವು ಈ ಎಲ್ಲಾ ಆತ್ಮರಿಗೂ ಯಾವಾಗ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸುತ್ತೀರಾ? ನಿಮ್ಮ ಮನಸ್ಸಿನಲ್ಲಿ ಆ ಆತ್ಮರ ಬಗ್ಗೆ ದಯೆ ಇಲ್ಲ ಏನು? ನಿಮ್ಮ ಮನಸ್ಸಿನಲ್ಲಿ ಆ ಆತ್ಮರ ಬಗ್ಗೆ ದಯೆ ಉತ್ಪನ್ನ ಆಗುವುದಿಲ್ಲ ಏನು? ಸಮಾಚಾರವನ್ನು ಕೇಳಿ ಸುಮ್ಮನಾಗಿ ಬಿಡುತ್ತೀರೇನು?
ಇಂತಿಂತಹ ಸ್ಥಾನದಲ್ಲಿ ಇಂತಿಂತಹ ಪರಿಸ್ಥಿತಿ ಬಂತು, ಈ ರೀತಿ ಆಯಿತು ಎಂದು ಸಮಾಚಾರವನ್ನು ಕೇಳಿ ಸುಮ್ಮನಾಗುತ್ತೀರೇನು? ಸಮಾಚಾರವನ್ನು ಕೇಳಿಸಿಕೊಳ್ಳುತ್ತಿದ್ದೀರಾ? ಆದ್ದರಿಂದ ಬಾಪ್ತಾದ ಪ್ರತಿಯೊಂದು ಮಗುವಿಗೂ ಈಗ ದಯಾ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ ಎಂದು ಹೇಳುತ್ತಿದ್ದಾರೆ. ಬಾಪ್ತಾದ ಈಗ ಪ್ರತಿಯೊಂದು ಮಗುವಿನಲ್ಲೂ ದಯಾ ಸ್ವರೂಪವನ್ನು ನೋಡಲು ಬಯಸುತ್ತಾರೆ. ಈಗ ನಿಮ್ಮ ಹದ್ದಿನ ಮಾತನ್ನು ಬಿಟ್ಟು ಬಿಡಿ, ನೀವು ದಯಾಹೃದಯಿಗಳಾಗಿ ಮನಸಾ ಸೇವೆಯಲ್ಲಿ ತೊಡಗಿಬಿಡಿ. ಎಲ್ಲರಿಗೂ ಶಕ್ತಿಯ ಕಿರಣವನ್ನು ನೀಡಿ, ಶಾಂತಿಯನ್ನು ನೀಡಿ, ಎಲ್ಲರಿಗೂ ಆಶ್ರಯವನ್ನು ನೀಡಿ. ಒಂದು ವೇಳೆ ದಯಾಹೃದಯಿಗಳಾಗಿ ಅನ್ಯರಿಗೆ ಆಶ್ರಯವನ್ನು ನೀಡುವ ಕಾರ್ಯದಲ್ಲಿ ನೀವು ಬ್ಯುಸಿಯಾಗಿ ಇದ್ದರೆ ಹದ್ದಿನ ಆಕರ್ಷಣೆಗೆ ಆಕರ್ಷಿತರಾಗುವುದಿಲ್ಲ. ಆಗ ಹದ್ದಿನ ಮಾತುಗಳು ಸ್ವತಃ ದೂರ ಆಗಿಬಿಡುತ್ತದೆ ಮತ್ತು ಪರಿಶ್ರಮದಿಂದ ನೀವು ಸುರಕ್ಷಿತರಾಗಿ ಬಿಡುತ್ತೀರಾ. ವಾಣಿಯ ಸೇವೆಯನ್ನು ಮಾಡಲು ಬಹಳಷ್ಟು ಸಮಯವನ್ನು ಕೊಟ್ಟಿದ್ದೀರಾ. ವಾಣಿಯ ಸೇವೆಗೋಸ್ಕರ ಸಮಯವನ್ನು ಸಫಲ ಮಾಡಿಕೊಂಡಿದ್ದೀರಾ. ಎಲ್ಲಾ ಆತ್ಮರಿಗೂ ಸಂದೇಶವನ್ನು ನೀಡಿದ್ದೀರಾ. ಆತ್ಮರನ್ನು ಸಂಬಂಧ ಸಂಪರ್ಕದಲ್ಲಿ ಕರೆದುಕೊಂಡು ಬಂದಿದ್ದೀರಾ. ನಾಟಕದ ಅನುಸಾರ ಇಲ್ಲಿಯವರೆಗೂ ಯಾವ ಪ್ರಕಾರದ ಸೇವೆಯನ್ನು ಮಾಡಿದ್ದೀರೋ ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ. ಆದರೆ ಈಗ ವಾಣಿಯ ಜೊತೆಗೆ ಮನಸಾ ಸೇವೆಯ ಅವಶ್ಯಕತೆ ಜಾಸ್ತಿ ಇದೆ. ಮತ್ತು ಈ ಮನಸಾ ಸೇವೆಯನ್ನು ಪ್ರತಿಯೊಬ್ಬರು ಅಂದರೆ ಹೊಸಬರು, ಹಳಬರು, ಮಹಾರಥಿಗಳು, ಕುದುರೆ ಸವಾರರು, ಕಾಲಾಳುಗಳು ಎಲ್ಲರೂ ಕೂಡ ಮನಸಾ ಸೇವೆಯನ್ನು ಮಾಡಬಹುದು. ಮನಸಾ ಸೇವೆಯನ್ನು ಮಾಡುವಾಗ ದೊಡ್ಡವರು ಮಾಡುತ್ತಾರೆ, ನಾವಂತೂ ಸಣ್ಣವರಾಗಿದ್ದೇವೆ, ನಾವು ರೋಗಿಗಳಾಗಿದ್ದೇವೆ, ನಮ್ಮ ಬಳಿ ಮನಸಾ ಸೇವೆಯನ್ನು ಮಾಡಲು ಸಾಧನ ಇಲ್ಲ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಮನಸಾ ಸೇವೆಯನ್ನು ಮಾಡಲು ಯಾವ ಆಧಾರದ ಅವಶ್ಯಕತೆಯೂ ಇಲ್ಲ. ಸಣ್ಣ ಸಣ್ಣ ಮಕ್ಕಳು ಕೂಡ ಮನಸಾ ಸೇವೆಯನ್ನು ಮಾಡಬಹುದು. ಮಕ್ಕಳು ಮನಸಾ ಸೇವೆಯನ್ನು ಮಾಡಲು ಸಾಧ್ಯ ತಾನೆ ಎಂದು ಮಕ್ಕಳನ್ನು ಪರಮಾತ್ಮ ತಂದೆ ಕೇಳುತ್ತಿದ್ದಾರೆ. ಸಣ್ಣ ಮಕ್ಕಳು ಹೌದು, ನಾವು ಕೂಡ ಮನಸಾ ಸೇವೆಯನ್ನು ಮಾಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ಈಗ ವಾಣಿಯ ಸೇವೆಯ ಜೊತೆಗೆ ಮನಸಾ ಸೇವೆಯ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳಿ. ಮನಸಾ ಸೇವೆಯನ್ನು ಮಾಡುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ನೀವು ಮನಸಾ ಸೇವೆಯನ್ನು ಮಾಡಿದರೆ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಏಕೆ? ಯಾವ ಆತ್ಮರ ಮನಸಾ ಸೇವೆಯನ್ನು ಮಾಡುತ್ತೀರೋ, ಅಂದರೆ ಸಂಕಲ್ಪದ ಮೂಲಕ ಆತ್ಮರಿಗೆ ಶಕ್ತಿಯನ್ನು ನೀಡುತ್ತೀರೋ, ಸಕಾಶನ್ನು ಕೊಡುತ್ತೀರೋ, ಆ ಆತ್ಮರ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೀವು ಯಾವ ಆತ್ಮರಿಗೆ ಸಂಕಲ್ಪದ ಮೂಲಕ ಶಕ್ತಿಯನ್ನು ಕೊಡುತ್ತೀರೋ ಆ ಆತ್ಮರು ನಿಮಗೆ ಆಶೀರ್ವಾದವನ್ನು ನೀಡುತ್ತಾರೆ. ಮತ್ತು ನಿಮ್ಮ ಖಾತೆಯಲ್ಲಿ ಸ್ವಯಂನ ಪುರುಷಾರ್ಥದ ಫಲ ಅಂತೂ ಇದೆ, ಆದರೆ ಅದರ ಜೊತೆಗೆ ಆಶೀರ್ವಾದದ ಖಾತೆ ಕೂಡ ಜಮಾ ಆಗುತ್ತದೆ. ಅಂದ ಮೇಲೆ ನಿಮ್ಮ ಜಮಾದ ಖಾತೆ ಡಬ್ಬಲ್ ರೀತಿಯಿಂದ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆದ್ದರಿಂದ ಹೊಸಬರಿರಬಹುದು, ಹಳಬರಿರಬಹುದು, ಏಕೆಂದರೆ ಈ ಸಮಯದಲ್ಲಿ ಬಹಳಷ್ಟು ಜನ ಹೊಸ ಮಕ್ಕಳು ತಂದೆಯ ಜೊತೆ ಮಿಲನವನ್ನು ಮಾಡಲು ಬಂದಿದ್ದಾರೆ.
ಹೊಸ ಮಕ್ಕಳು ಯಾರು ಮೊದಲನೇ ಬಾರಿ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಮೊದಲನೇ ಬಾರಿ ಬಂದಿರುವಂತಹ ಮಕ್ಕಳನ್ನು ಬಾಪ್ದಾದ ಕೇಳುತ್ತಿದ್ದಾರೆ, ಆತ್ಮರಾದ ನೀವು ಮನಸಾ ಸೇವೆಯನ್ನು ಮಾಡಲು ಸಾಧ್ಯ ತಾನೆ? ಬಾಪ್ದಾದ ಪಾಂಡವರನ್ನು ಕೇಳುತ್ತಿದ್ದಾರೆ, ನೀವು ಮನಸಾ ಸೇವೆಯನ್ನು ಮಾಡಲು ಸಾಧ್ಯ ತಾನೆ? ಮಾತೆಯರನ್ನು ಪರಮಾತ್ಮ ತಂದೆ ಕೇಳುತ್ತಿದ್ದಾರೆ, ನಿಮಗೆ ಮನಸಾ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಹೀಗೆ ಪ್ರತಿಯೊಬ್ಬರನ್ನು ಪರಮಾತ್ಮ ತಂದೆ ಸಪರೇಟ್ ಆಗಿ ಕೇಳುತ್ತಿದ್ದಾರೆ, ನಿಮಗೆ ಮನಸಾ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಇಲ್ಲಿ ಬಹಳ ಚೆನ್ನಾಗಿ ಕೈಯನ್ನು ಎತ್ತಿದ್ದೀರಾ. ಬಲೆ ಕೆಲವರು ಟಿವಿಯಲ್ಲಿ ನೋಡುತ್ತಿದ್ದಾರೆ, ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ದೂರದಲ್ಲಿ ಕುಳಿತು ಕೇಳುತ್ತಿದ್ದಾರೆ. ಬಲೆ ನೀವು ಸಮ್ಮುಖದಲ್ಲಿ ಕೇಳುತ್ತಿರಬಹುದು ಅಥವಾ ದೂರದಲ್ಲಿ ಕುಳಿತು ಕೇಳುತ್ತಿರಬಹುದು. ಈಗ ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಜವಾಬ್ದಾರಿಯನ್ನು ನೀಡುತ್ತಿದ್ದಾರೆ. ಪ್ರತಿದಿನ ದಿನದಲ್ಲಿ ಎಷ್ಟು ಗಂಟೆ ಮನಸಾ ಸೇವೆಯನ್ನು ಯಥಾರ್ಥ ರೂಪದಲ್ಲಿ ನಾವು ಮಾಡುತ್ತಿದ್ದೇವೆ ಅನ್ನುವ ಚಾರ್ಟ್ ಅನ್ನು ಪ್ರತಿಯೊಬ್ಬರೂ ನಿಮ್ಮ ಬಳಿ ಇಟ್ಟುಕೊಳ್ಳಬೇಕು. ಎಂದೂ ಈ ರೀತಿ ಹೇಳಬೇಡಿ, ನಾನು ಮನಸಾ ಸೇವೆಯನ್ನು ಮಾಡಿದೆ ಎಂದು. ಆದರೆ ಯಥಾರ್ಥ ರೂಪದಲ್ಲಿ ಎಷ್ಟು ಗಂಟೆ ನಾನು ಮನಸಾ ಸೇವೆಯನ್ನು ಮಾಡಿದೆ ಅನ್ನುವ ಚಾರ್ಟ್ ಅನ್ನು ಪ್ರತಿಯೊಬ್ಬರೂ ಬರೆಯಬೇಕು. ನಂತರ ಬಾಪ್ದಾದ ಅಚಾನಕ್ಕಾಗಿ ನಿಮ್ಮ ಚಾರ್ಟ್ ಅನ್ನು ತರಿಸಿಕೊಳ್ಳುತ್ತಾರೆ. ಬಾಪ್ದಾದ ಮಕ್ಕಳಿಗೆ ಡೇಟ್ ಅನ್ನು ತಿಳಿಸುವುದಿಲ್ಲ, ಇದ್ದಕ್ಕಿದ್ದಂತೆ ನಿಮ್ಮ ಚಾರ್ಟ್ ಅನ್ನು ತರಿಸಿಕೊಳ್ಳುತ್ತಾರೆ ಮತ್ತು ತಂದೆ ನೋಡುತ್ತಾರೆ, ಜವಾಬ್ದಾರಿಯ ಕಿರೀಟವನ್ನು ನೀವು ಧರಿಸಿಕೊಂಡಿದ್ದೀರೋ ಅಥವಾ ನಿಮ್ಮ ಜವಾಬ್ದಾರಿಯ ಕಿರೀಟ ಅಲುಗಾಡುತ್ತಿದೆಯೋ ಎಂದು. ಜವಾಬ್ದಾರಿಯ ಕಿರೀಟವನ್ನು ಧರಿಸಿಕೊಂಡಿದ್ದೀರಾ ತಾನೆ? ಟೀಚರ್ಸ್ ಅಂತೂ ಜವಾಬ್ದಾರಿಯ ಕಿರೀಟವನ್ನು ಧರಿಸಿಕೊಂಡಿದ್ದೀರಾ. ಈಗ ಆ ಜವಾಬ್ದಾರಿಯಲ್ಲಿ ಒಂದು ಮಾತನ್ನು ಸೇರಿಸಿಕೊಳ್ಳಬೇಕು, ಸರಿ ತಾನೆ? ಡಬ್ಬಲ್ ವಿದೇಶದವರು ಕೈಯನ್ನು ಎತ್ತಿ. ಈ ಜವಾಬ್ದಾರಿಯ ಕಿರೀಟ ವಿದೇಶದವರಿಗೆ ಇಷ್ಟ ಆಗುತ್ತದೆ ತಾನೆ? ಅಂದ ಮೇಲೆ ಈ ರೀತಿ ಉದ್ದವಾದ ಕೈಯನ್ನು ಎತ್ತಿ, ಟೀಚರ್ ಕೈಯನ್ನು ಎತ್ತಿ, ನಿಮ್ಮನ್ನು ನೋಡಿ ಎಲ್ಲರಿಗೂ ಪ್ರೇರಣೆ ಸಿಗುತ್ತದೆ. ಅಂದ ಮೇಲೆ ಚಾರ್ಟ್ ಅನ್ನು ಇಡುತ್ತೀರಾ ತಾನೆ? ಒಳ್ಳೆಯದು. ಬಾಪ್ದಾದ ಅಚಾನಕ್ಕಾಗಿ ಇದ್ದಕ್ಕಿದ್ದಂತೆ ಒಂದು ದಿನ ನಿಮ್ಮ ಚಾರ್ಟ್ ಅನ್ನು ಕೇಳುತ್ತಾರೆ, ನಿಮ್ಮ ನಿಮ್ಮ ಚಾರ್ಟ್ ಅನ್ನು ಬರೆದು ಕಳಿಸಿ ಎಂದು. ನಂತರ ತಂದೆ ನೋಡುತ್ತಾರೆ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಮನಸಾ ಸೇವೆಯ ಅವಶ್ಯಕತೆ ಬಹಳಷ್ಟು ಇದೆ. ಏಕೆಂದರೆ ನಿಮ್ಮ ಪರಿವಾರದ ಆತ್ಮರ ದುಃಖವನ್ನು ನಿಮಗೆ ನೋಡಲು ಸಾಧ್ಯ ಆಗುತ್ತದೆಯೇನು? ನಿಮ್ಮ ಪರಿವಾರದ ಆತ್ಮರು ತೊಂದರೆಯ ಅನುಭವವನ್ನು ಮಾಡುವುದನ್ನು ನಿಮಗೆ ನೋಡಲು ಸಾಧ್ಯ ಆಗುತ್ತದೆಯೇನು? ನೋಡಲು ಸಾಧ್ಯ ಆಗುತ್ತದೆಯೇನು? ದುಃಖಿ ಆತ್ಮರಿಗೆ ಒಂದು ಅಲೆಯನ್ನು ನೀಡಿ, ದುಃಖಿ ಆತ್ಮರಿಗೆ ಸ್ವಲ್ಪವಾದರೂ ನೆಲೆಯನ್ನು ನೀಡಿ. ನಿಮ್ಮೆಲ್ಲರ ಬಗ್ಗೆ ಗಾಯನ ಇದೆ, ಒಂದು ಹನಿಗೋಸ್ಕರ ನಾವು ಬಾಯಾರಿದ್ದೇವೆ ಎಂದು. ವರ್ತಮಾನ ಸಮಯದಲ್ಲಿ ಸುಖ ಶಾಂತಿಯ ಒಂದು ಹನಿಗೋಸ್ಕರ ಆತ್ಮರು ಬಾಯಾರಿದ್ದಾರೆ. ಕೇವಲ ಒಂದೇ ಒಂದು ಸುಖ ಶಾಂತಿಯ ಅಮೃತದ ಹನಿ ಅವರಿಗೆ ಪ್ರಾಪ್ತಿಯಾದರೆ ಅವರು ಖುಷಿ ಪಡುತ್ತಾರೆ. ಬಾಪ್ದಾದ ಬಾರಿ ಬಾರಿಗೂ ತಿಳಿಸುತ್ತಿರುತ್ತಾರೆ, ಸಮಯ ನಿಮಗೋಸ್ಕರ ಕಾಯುತ್ತಿದೆ. ಬ್ರಹ್ಮ ತಂದೆ ತಮ್ಮ ಮನೆಯ ಬಾಗಿಲನ್ನು ತೆರೆಯುವುದಕ್ಕೋಸ್ಕರ ಕಾಯುತ್ತಿದ್ದಾರೆ. ಪ್ರಕೃತಿ ತೀವ್ರಗತಿಯಿಂದ ಸ್ವಚ್ಛತೆಯ ಕಾರ್ಯವನ್ನು ಮಾಡಲು ಕಾಯುತ್ತಿದೆ. ಅಂದ ಮೇಲೆ ಹೇ ಸೂಕ್ಷ್ಮ ದೇವತೆಗಳೇ, ನಿಮ್ಮ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತಾಗಿ ಈ ಕಾಯುವುದನ್ನು ಸಮಾಪ್ತಿ ಮಾಡಿ. ಎವ್ವರಡಿ ಅನ್ನುವ ಶಬ್ದವನ್ನು ಎಲ್ಲರೂ ಹೇಳುತ್ತೀರಾ, ಆದರೆ ಸಂಪನ್ನ ಮತ್ತು ಸಂಪೂರ್ಣ ಆಗುವ ಮಾತಿನಲ್ಲಿ ಎವ್ವರಡಿ ಆಗಿದ್ದೀರಾ? ಕೇವಲ ಶರೀರವನ್ನು ತ್ಯಾಗ ಮಾಡುವುದರಲ್ಲಿ ಎವ್ವರಡಿ ಆದರೆ ಸಾಕಾಗುವುದಿಲ್ಲ, ಆದರೆ ಪರಮಾತ್ಮ ತಂದೆಯ ಸಮಾನಾಗಿ ವಾಪಸ್ ಹೋಗುವ ಮಾತಿನಲ್ಲಿ ಎವ್ವರಡಿ ಆಗಬೇಕು. ಈಗ ಮಧುಬನದಲ್ಲಿ ಎಲ್ಲರೂ ಮುಂದೆ ಮುಂದೆ ಕುಳಿತಿದ್ದೀರಾ, ಬಹಳ ಒಳ್ಳೆಯದು. ಸೇವೆಯನ್ನು ಕೂಡ ಮಾಡುತ್ತಿದ್ದೀರಾ. ಮಧುಬನದವರು ಎವ್ವರಡಿ ಆಗಿದ್ದೀರಾ ತಾನೆ? ಎಲ್ಲರೂ ನಗುತ್ತಿದ್ದಾರೆ, ಒಳ್ಳೆಯದು. ಮೊದಲನೇ ಲೈನ್ನಲ್ಲಿ ಕುಳಿತಿರುವಂತಹ ಮಹಾರಥಿಗಳು ಎವ್ವರಡಿ ಆಗಿದ್ದೀರಾ? ಪರಮಾತ್ಮ ತಂದೆಯ ಸಮಾನ ಆಗುವ ಮಾತಿನಲ್ಲಿ ಎವ್ವರಡಿ ಆಗಿದ್ದೀರಾ ತಾನೆ? ಹಾಗೆ ನೋಡಿದರೆ ಮುಂದೆ ಕುಳಿತಿರುವ ನೀವೆಲ್ಲ ಅಡ್ವಾನ್ಸ್ ಪಾರ್ಟಿಗೆ ಹೋಗುತ್ತೀರಾ. ನೀವು ಬಯಸದೇ ಇದ್ದರೂ ಕೂಡ ಅಡ್ವಾನ್ಸ್ ಪಾರ್ಟಿಯವರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ವಾಣಿ ಮತ್ತು ಮನಸ್ಸಿನ ಸೇವೆಯ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಂಡು ವಾಣಿಯ ಮೂಲಕ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡುವ ಮಾತಿನಲ್ಲಿ ಬ್ಯುಸಿ ಆದರೆ ನಿಮಗೆ ಬಹಳಷ್ಟು ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ ಮತ್ತು ಡಬ್ಬಲ್ ಖಾತೆ ಜಮಾ ಆಗುತ್ತದೆ. ಪುರುಷಾರ್ಥದ ಮೂಲಕ ಕೂಡ ಪುಣ್ಯ ಜಮಾ ಆಗುತ್ತದೆ ಮತ್ತು ಆಶೀರ್ವಾದದ ಮೂಲಕ ಪುಣ್ಯ ಜಮಾ ಆಗುತ್ತದೆ. ಅಂದ ಮೇಲೆ ಸಂಕಲ್ಪದ ಮೂಲಕ, ಶಬ್ದದ ಮೂಲಕ, ಅಂದರೆ ವಾಣಿಯ ಮೂಲಕ, ಕರ್ಮದ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಆಶೀರ್ವಾದವನ್ನೇ ಕೊಡಿ, ಆಶೀರ್ವಾದವನ್ನೇ ಪಡೆದುಕೊಳ್ಳಿ. ಕೇವಲ ಒಂದೇ ಒಂದು ಮಾತನ್ನು ಮಾತನಾಡಿ, ನಾನು ಕೇವಲ ಆಶೀರ್ವಾದವನ್ನೇ ಕೊಡಬೇಕು. ಬಲೆ ಸಮ್ಮುಖದಲ್ಲಿ ಇರುವಂತವರು ಶಾಪವನ್ನು ಬೇಕಾದರೂ ಕೊಡಲಿ, ಆದರೆ ನೀವು ಆಶೀರ್ವಾದವನ್ನೇ ಕೊಡಿ. ಏಕೆಂದರೆ ನೀವು ಆಶೀರ್ವಾದದ ಸಾಗರನ ಮಕ್ಕಳಾಗಿದ್ದೀರಾ. ಕೆಲವರು ಮುನಿಸಿಕೊಳ್ಳುತ್ತಾರೆ, ಅನ್ಯರು ಮುನಿಸಿಕೊಂಡು ಶಾಪವನ್ನು ಕೊಟ್ಟರೂ ಕೂಡ ನೀವು ಮುನಿಸಿಕೊಳ್ಳಬೇಡಿ. ನೀವು ಸದಾ ಎಲ್ಲರಿಗೂ ಒಲಿದಿರಬೇಕು, ಅಂದರೆ ಸದಾ ಖುಷಿಯಲ್ಲಿ ಇರಬೇಕು. ಈ ರೀತಿ ಸದಾ ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆ ತಾನೆ? 100 ಜನ ಒಟ್ಟಿಗೆ ಬಂದು ನೀವು ಮುನಿಸಿಕೊಳ್ಳುವಂತೆ ಮಾಡಿದರೂ ಕೂಡ ನೀವು ಖುಷಿಯಲ್ಲೇ ಇರಬೇಕು, ಎಲ್ಲರಿಗೂ ಒಲಿದಿರಬೇಕು. ಈ ರೀತಿ ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆ ತಾನೆ? ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆ ತಾನೆ? ಎರಡನೇ ಲೈನ್ನಲ್ಲಿ ಕುಳಿತಿರುವಂತವರು ಹೇಳಿ, ಈ ರೀತಿ ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆ ತಾನೆ? ಈಗ ಇನ್ನೂ ಜಾಸ್ತಿ ನೀವು ಮುನಿಸಿಕೊಳ್ಳುವಂತೆ ಮಾಡುತ್ತಾರೆ ನೋಡಿ. ಪೇಪರ್ ಅಂತೂ ಅವಶ್ಯವಾಗಿ ಬರುತ್ತದೆ, ಏಕೆಂದರೆ ಮಾಯೆ ಕೂಡ ಕೇಳಿಸಿಕೊಳ್ಳುತ್ತಿದೆ. ಕೇವಲ ಒಂದೇ ಒಂದು ವ್ರತವನ್ನು ಧಾರಣೆ ಮಾಡಿಕೊಳ್ಳಿ. ಈಗ ಈ ವ್ರತವನ್ನು ಧಾರಣೆ ಮಾಡಿಕೊಳ್ಳಿ. ದೃಢ ಸಂಕಲ್ಪವನ್ನು ಮಾಡಿ, ನಾನು ಆಶೀರ್ವಾದವನ್ನೇ ಕೊಡಬೇಕು, ಆಶೀರ್ವಾದವನ್ನೇ ಪಡೆದುಕೊಳ್ಳಬೇಕು. ಈ ರೀತಿ ಆಶೀರ್ವಾದವನ್ನೇ ಕೊಡಲು ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಮಾಯೆ ಬಲೆ ನೀವು ಮುನಿಸಿಕೊಳ್ಳುವಂತೆ ಮಾಡಬಹುದು, ಆದರೆ ನೀವು ಸದಾ ಖುಷಿಯಲ್ಲಿ ಇರುವಂತವರಾಗಿದ್ದೀರಾ, ನೀವು ಸದಾ ಒಲಿಯುವಂತವರಾಗಿದ್ದೀರಾ. ಅಂದ ಮೇಲೆ ಸದಾ ಖುಷಿಯಲ್ಲಿರುವಂತಹ ಒಂದೇ ಒಂದು ಕೆಲಸವನ್ನು ಮಾಡಿದರೆ ಸಾಕು. ಯಾವ ಕಾರಣಕ್ಕೂ ಬೇಸರಕ್ಕೊಳಗಾಗಬಾರದು, ಯಾವ ಕಾರಣಕ್ಕೂ ಮುನಿಸಿಕೊಳ್ಳಬಾರದು ಮತ್ತು ಅನ್ಯರು ಮುನಿಸಿಕೊಳ್ಳುವಂತೆ ಮಾಡಬಾರದು. ಅಂದರೆ ಅನ್ಯರು ನಮ್ಮಿಂದ ಬೇಸರ ಆಗಬಾರದು. ಅವರು ಮಾಡಲಿ ಅಥವಾ ಮಾಡದೇ ಇರಲಿ, ನಾನು ಯಾವ ಕಾರಣಕ್ಕೂ ಬೇಸರಕ್ಕೊಳಗಾಗಬಾರದು ಮತ್ತು ಅನ್ಯರು ನನ್ನ ಮೂಲಕ ಬೇಸರಕ್ಕೊಳಗಾಗುವಂತೆ ಮಾಡಬಾರದು. ಅಂದರೆ ಅನ್ಯರು ಬೇಕಾದರೆ ನಾವು ಮುನಿಸಿಕೊಳ್ಳುವಂತೆ ಮಾಡಲಿ, ಆದರೆ ನಾವು ಯಾವ ಕಾರಣಕ್ಕೂ ಮುನಿಸಿಕೊಳ್ಳಬಾರದು ಮತ್ತು ಅನ್ಯರನ್ನು ಮುನಿಸಿಕೊಳ್ಳುವಂತೆ ಮಾಡಬಾರದು. ಯಾವ ಕಾರಣಕ್ಕೂ ನಾವು ಅನ್ಯರು ಮುನಿಸಿಕೊಳ್ಳುವಂತೆ ಅಂದರೆ ಅನ್ಯರು ಬೇಸರಕ್ಕೊಳಗಾಗುವಂತೆ ಮಾಡಬಾರದು ಮತ್ತು ಅನ್ಯರು ನಾವು ಬೇಸರಕ್ಕೊಳಗಾಗುವಂತೆ ವರ್ತನೆಯನ್ನು ಮಾಡಿದರೂ ಕೂಡ ನಾವು ಬೇಸರಕ್ಕೊಳಗಾಗಬಾರದು. ಪ್ರತಿಯೊಬ್ಬರು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಅನ್ಯರನ್ನು ನೋಡಬೇಡಿ. ಇವರು ಈ ರೀತಿ ಮಾಡುತ್ತಾರೆ, ಇವರು ಕೂಡ ಈ ರೀತಿ ಮಾಡುತ್ತಿದ್ದಾರೆ ಎಂದು ಅನ್ಯರನ್ನು ನೋಡಬೇಡಿ. ನಾನು ಸಾಕ್ಷಿಯಾಗಿ ಆಟವನ್ನು ನೋಡುವಂತಹ ಆತ್ಮ ಆಗಿದ್ದೇನೆ. ಕೇವಲ ಖುಷಿಯಲ್ಲಿರುವಂತಹ ಆಟವನ್ನು ನೋಡಲು ಸಾಧ್ಯ ಆಗುತ್ತದೆಯೇನು? ಮಧ್ಯ ಮಧ್ಯದಲ್ಲಿ ಮುನಿಸಿಕೊಳ್ಳುವಂತಹ, ಬೇಸರಕ್ಕೊಳಗಾಗುವಂತಹ ಆಟವನ್ನೂ ಕೂಡ ನೋಡಬೇಕಾಗುತ್ತದೆ. ಆದರೆ ಎಲ್ಲಾ ದೃಶ್ಯವನ್ನು ನೋಡುತ್ತಿದ್ದರೂ ನೀವು ಖುಷಿಯಲ್ಲೇ ಇರಬೇಕು ಮತ್ತು ಸದಾ ಒಲಿದಿರಬೇಕು. ಮಾತೆಯರಿಗೆ ಸದಾ ಖುಷಿಯಲ್ಲಿರಲು ಸಾಧ್ಯ ಆಗುತ್ತದೆ ತಾನೆ? ಪಾಂಡವರಿಗೆ ಸದಾ ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆ ತಾನೆ? ಬಾಪ್ತಾದ ನಿಮ್ಮೆಲ್ಲರ ನಕ್ಷೆಯನ್ನು ನೋಡುತ್ತಾರೆ. ಬಾಪ್ತಾದರವರ ಬಳಿ ಬಹಳ ದೊಡ್ಡ ಟಿವಿ ಇದೆ, ಬಹಳ ದೊಡ್ಡ ಟಿವಿ ಇದೆ. ಆ ಟಿವಿಯಲ್ಲಿ ತಂದೆ ಪ್ರತಿಯೊಬ್ಬರನ್ನು ನೋಡಬಹುದು. ಯಾವ ಸಮಯದಲ್ಲಿ ಯಾವ ಮಕ್ಕಳು ಏನನ್ನು ಮಾಡುತ್ತಿದ್ದಾರೆ ಅನ್ನುವುದನ್ನು ಬಾಪ್ದಾದಾ ನೋಡುತ್ತಾರೆ. ಆದರೆ ಮಕ್ಕಳ ಸಮ್ಮುಖದಲ್ಲಿ ನೀವು ಈ ರೀತಿ ಮಾಡುತ್ತಿದ್ದೀರಾ ಎಂದು ತಂದೆ ಹೇಳುವುದಿಲ್ಲ. ನೀವು ಈ ರೀತಿ ಮಾಡುತ್ತಿದ್ದೀರಾ ಎಂದು ನಿಮಗೆ ತಂದೆ ಹೇಳುವುದಿಲ್ಲ. ಇನ್ನು ತಪ್ಪನ್ನು ಮಾಡುವಂತವರನ್ನೂ ಕೂಡ ಪರಮಾತ್ಮ ತಂದೆ ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳು ಬಹಳಷ್ಟು ತಪ್ಪನ್ನು ಮಾಡುವುದನ್ನು ನೋಡುತ್ತಿರುತ್ತಾರೆ. ಗುಪ್ತ ರೂಪದಲ್ಲಿ ಕದ್ದು ಮುಚ್ಚಿ ಮಕ್ಕಳು ಏನನ್ನು ಮಾಡುತ್ತಿದ್ದಾರೆ ಅನ್ನುವುದನ್ನು ಕೂಡ ತಂದೆ ನೋಡುತ್ತಿರುತ್ತಾರೆ. ಮಕ್ಕಳು ಬಹಳಷ್ಟು ಚತುರರಾಗಿದ್ದಾರೆ. ಮಕ್ಕಳು ಬಹಳಷ್ಟು ಚಾಲಾಕಿತನವನ್ನು ತೋರಿಸುತ್ತಾರೆ, ಅಂದರೆ ಚತುರತೆಯನ್ನು ತೋರಿಸುತ್ತಾರೆ. ಒಂದು ವೇಳೆ ಮಕ್ಕಳು ಎಷ್ಟು ಚಾಲಾಕಿತನ ಅಥವಾ ಚತುರತೆಯನ್ನು ತೋರಿಸುತ್ತಿದ್ದಾರೆ ಎಂದು ತಂದೆ ಮಕ್ಕಳ ಸಮ್ಮುಖದಲ್ಲಿ ಹೇಳಿದರೆ ಮಕ್ಕಳು ಆ ಮಾತನ್ನು ಕೇಳಿ ಸ್ವಲ್ಪ ಚಿಂತೆ ಮಾಡಲು ಪ್ರಾರಂಭ ಮಾಡುತ್ತಾರೆ. ಆದ್ದರಿಂದ ಬಾಪ್ತಾದ ಮಕ್ಕಳು ಏನು ಚತುರತೆಯನ್ನು ತೋರಿಸುತ್ತಿದ್ದಾರೆ ಅನ್ನುವುದನ್ನು ಹೇಳುವುದಿಲ್ಲ. ಏಕೆ ನೀವು ವಿಚಾರ ಮಾಡುವಂತೆ ತಂದೆ ಮಾಡಬೇಕು? ನೀವು ಚಿಂತೆ ಮಾಡುವಂತೆ ತಂದೆ ಏಕೆ ಮಾಡಬೇಕು? ಆದ್ದರಿಂದ ನಿಮ್ಮ ಚತುರತೆಯ ಬಗ್ಗೆ ತಂದೆ ನಿಮಗೆ ಹೇಳುವುದಿಲ್ಲ. ಆದರೆ ಮಕ್ಕಳು ಬಹಳಷ್ಟು ಚತುರತೆಯಿಂದ ತಮ್ಮ ಕಾರ್ಯವನ್ನು ಮಾಡುತ್ತಾರೆ. ಒಂದು ವೇಳೆ ಎಲ್ಲರಿಗಿಂತ ಬುದ್ಧಿವಂತರನ್ನು ನೋಡಬೇಕು ಅಂದರೆ ಬ್ರಾಹ್ಮಣ ಆತ್ಮರ ಮಧ್ಯದಲ್ಲೇ ನೋಡಬೇಕು. ಆದರೆ ಈಗ ಯಾವ ಮಾತಿನಲ್ಲಿ ಬುದ್ಧಿವಂತರಾಗುತ್ತೀರಾ? ಮನಸಾ ಸೇವೆಯಲ್ಲಿ ಬುದ್ಧಿವಂತರಾಗಬೇಕು. ಮೊದಲನೇ ನಂಬರ್ಗೆ ಹೋಗಬೇಕು, ಹಿಂದೆ ಉಳಿದುಕೊಳ್ಳಬಾರದು. ಮನಸಾ ಸೇವೆಯನ್ನು ಮಾಡುವ ಮಾತಿನಲ್ಲಿ ಯಾವ ಕಾರಣವನ್ನೂ ಹೇಳಬೇಡಿ. ನನಗೆ ಸಮಯ ಸಿಗುವುದಿಲ್ಲ, ಸೇವೆಯನ್ನು ಮಾಡಲು ಅವಕಾಶ ಸಿಗುವುದಿಲ್ಲ, ನನ್ನ ಆರೋಗ್ಯ ಸರಿಯಿಲ್ಲ, ನನ್ನನ್ನು ಯಾರೂ ಕೇಳುತ್ತಿಲ್ಲ, ಈ ಯಾವ ಮಾತಿನ ನೆಪವನ್ನೂ ಕೂಡ ನೀವು ಹೇಳಲು ಸಾಧ್ಯ ಇಲ್ಲ. ಎಲ್ಲರೂ ಮನಸಾ ಸೇವೆಯನ್ನು ಮಾಡಬಹುದು. ಮಕ್ಕಳು ರೇಸ್ನಲ್ಲಿ ಓಡುವಂತಹ ಆಟವನ್ನು ಆಡಿದ್ದರು ತಾನೆ. ಈಗ ಈ ಮಾತಿನ ರೇಸನ್ನು ಮಾಡಿ. ಮನಸಾ ಸೇವೆಯಲ್ಲಿ ರೇಸನ್ನು ಮಾಡಬೇಕು. ಮನಸಾ ಸೇವೆಯಲ್ಲಿ ಎಲ್ಲರಿಗಿಂತ ಮುಂದೆ ಹೋಗಿ ನಂಬರ್ 1 ನಲ್ಲಿ ಬರಬೇಕು. ಒಳ್ಳೆಯದು.
ಕರ್ನಾಟಕದವರು ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಾಪ್ತಾದರವರ ಸಮ್ಮುಖಕ್ಕೆ ಬಂದಿದ್ದಾರೆ. ಕರ್ನಾಟಕದ ಎಷ್ಟೆಲ್ಲಾ ಆತ್ಮರು ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಂದಿದ್ದೀರೋ ಅವರು ಎದ್ದು ನಿಂತುಕೊಳ್ಳಿ. ಇಷ್ಟೆಲ್ಲಾ ಜನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಂದಿದ್ದಾರೆ, ಒಳ್ಳೆಯದು. ಸಹಜವಾಗಿ ಶ್ರೇಷ್ಠ ಪುಣ್ಯವನ್ನು ಜಮಾ ಮಾಡಿಕೊಳ್ಳುವಂತಹ ಸುವರ್ಣ ಅವಕಾಶ ನಿಮಗೆ ಪ್ರಾಪ್ತಿಯಾಗಿದೆ. ಭಕ್ತಿಯಲ್ಲಿ ಹೇಳುತ್ತಾರೆ, ಒಬ್ಬ ಬ್ರಾಹ್ಮಣರ ಸೇವೆಯನ್ನು ಮಾಡುವುದು ಕೂಡ ಬಹಳ ದೊಡ್ಡ ಪುಣ್ಯ ಆಗಿದೆ ಎಂದು. ಇಲ್ಲಿ ನೀವು ಎಷ್ಟೊಂದು ಜನ ಸತ್ಯ ಬ್ರಾಹ್ಮಣರ ಸೇವೆಯನ್ನು ಮಾಡುತ್ತೀರಾ ಅಂದ ಮೇಲೆ ಇಲ್ಲಿ ನಿಮಗೆ ಬಹಳ ಒಳ್ಳೆಯ ಅವಕಾಶ ಸಿಕ್ಕಿದೆ. ಅಂದ ಮೇಲೆ ಚೆನ್ನಾಗಿ ಸೇವೆಯಲ್ಲಿ ಸ್ವಯಂವನ್ನು ತೊಡಗಿಸಿಕೊಂಡಿದ್ದೀರಾ ತಾನೆ? ಸೇವೆ ಇಷ್ಟ ಆಗುತ್ತಿದೆ ತಾನೆ? ಸೇವೆಯನ್ನು ಮಾಡಿ ಸುಸ್ತಾಗಿಲ್ಲ ತಾನೆ? ಯಾರಿಗೂ ಸೇವೆಯನ್ನು ಮಾಡಿ ಸುಸ್ತಾಗಿಲ್ಲ ತಾನೆ? ಸೇವೆಯಲ್ಲಿ ಖುಷಿಯ ಅನುಭವ ಆಗುತ್ತಿದೆ ತಾನೆ? ಒಂದು ವೇಳೆ ಸತ್ಯ ಮನಸ್ಸಿನಿಂದ ನಾನು ಪುಣ್ಯವನ್ನು ಮಾಡುತ್ತಿದ್ದೇನೆ ಎಂದು ತಿಳಿದುಕೊಂಡು ಸೇವೆಯನ್ನು ಮಾಡಿದರೆ ಸೇವೆಯ ಪ್ರತ್ಯಕ್ಷ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ಆಗ ಸುಸ್ತಾಗುವುದಿಲ್ಲ, ಖುಷಿಯ ಅನುಭವ ಆಗುತ್ತದೆ. ಖುಷಿ ಅನ್ನುವಂತಹ ಪ್ರತ್ಯಕ್ಷ ಫಲ ನಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗಿದೆ ಎಂದು ಅನುಭವವನ್ನು ಮಾಡಿಸುತ್ತದೆ. ಒಂದು ವೇಳೆ ಯಾವುದಾದರೂ ಕಾರಣದಿಂದ ಸುಸ್ತಾದರೆ, ಸ್ವಲ್ಪ ಸುಸ್ತಿನ ಅನುಭವ ಆದರೆ ತಿಳಿದುಕೊಳ್ಳಬೇಕು, ನಾನು ಸತ್ಯ ಮನಸ್ಸಿನಿಂದ ಸೇವೆಯನ್ನು ಮಾಡುತ್ತಿಲ್ಲ ಎಂದು. ಸೇವೆ ಅಂದರೆ ಪ್ರತ್ಯಕ್ಷ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಸೇವೆ ಅಂದರೆ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಸೇವೆಯನ್ನು ಮಾಡದೇ ಇದ್ದರೆ ನೀವು ಫಲವನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಸೇವೆಯನ್ನು ಮಾಡದೆ ಹಾಗೆ ಫಲವನ್ನು ತಿನ್ನಲು ಸಾಧ್ಯ ಇಲ್ಲ. ಅಂದ ಮೇಲೆ ಕರ್ನಾಟಕದವರು ಈಗ ಸೇವಾದಾರಿಗಳಾಗಿ ಚೆನ್ನಾಗಿ ಸೇವೆಯ ಪಾತ್ರವನ್ನು ಅಭಿನಯ ಮಾಡಿದ್ದೀರಾ ಮತ್ತು ಸೇವೆಯ ಫಲವನ್ನು ಪ್ರಾಪ್ತಿ ಮಾಡಿಕೊಂಡು ಸೇವೆಯ ಫಲವನ್ನು ತಿಂದಿದ್ದೀರಾ. ಒಳ್ಳೆಯದು. ಎಲ್ಲಾ ಟೀಚರ್ಸ್ ಚೆನ್ನಾಗಿದ್ದೀರಾ ತಾನೆ? ಟೀಚರ್ಸ್ಗೆ ಪ್ರತಿ ಬಾರಿ ಸೀಸನ್ನಲ್ಲಿ ಅನೇಕ ಟರ್ನಲ್ಲಿ ಮಧುಬನಕ್ಕೆ ಬರಲು ಅವಕಾಶ ಸಿಗುತ್ತದೆ. ಈ ರೀತಿ ಟರ್ನಲ್ಲಿ ಬರಲು ಅವಕಾಶ ಸಿಗುವುದು ಕೂಡ ಭಾಗ್ಯದ ಸಂಕೇತ ಆಗಿದೆ. ಈಗ ಟೀಚರ್ಸ್ ಮನಸಾ ಸೇವೆಯಲ್ಲಿ ರೇಸನ್ನು ಮಾಡಬೇಕು. ಆದರೆ ಎಂದೂ ಈ ರೀತಿ ಹೇಳಬಾರದು, ನಾನು ಇಡೀ ದಿನ ಮನಸಾ ಸೇವೆಯನ್ನು ಮಾಡಲು ಕುಳಿತುಕೊಳ್ಳುತ್ತೇನೆ ಎಂದು. ಇಡೀ ದಿನ ನಾನು ಕುಳಿತು ಮನಸಾ ಸೇವೆಯನ್ನು ಮಾಡುತ್ತೇನೆ, ನಾನು ಇಡೀ ದಿನ ಕುಳಿತು ಮನಸಾ ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಹೇಳಬೇಡಿ. ಯಾರಾದರೂ ಕೋರ್ಸನ್ನು ತೆಗೆದುಕೊಳ್ಳುವವರು ಬಂದರೆ ನನಗೆ ಕೋರ್ಸನ್ನು ಕೊಡಲು ಸಮಯ ಇಲ್ಲ, ನಾನು ಮನಸಾ ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಹೇಳಬಾರದು. ಕರ್ಮಯೋಗವನ್ನು ಮಾಡುವಾಗ ಕರ್ಮಯೋಗದ ಸಮಯದಲ್ಲಿ ಯಾರಾದರೂ ಬಂದರೆ ನಾನು ಮನಸಾ ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಹೇಳಬಾರದು. ಎರಡೂ ಮಾತಿನಲ್ಲೂ ಬ್ಯಾಲೆನ್ಸ್ ಇರಬೇಕು. ಕೆಲವರಿಗೆ ಬಹಳಷ್ಟು ನಶೆ ಏರಿಬಿಡುತ್ತದೆ ಎಂದು ಈ ರೀತಿ ನಶೆಯನ್ನು ಏರಿಸಿಕೊಳ್ಳಬೇಡಿ. ಬ್ಯಾಲೆನ್ಸ್ ಇದ್ದಾಗ ಆಶೀರ್ವಾದ ಸಿಗುತ್ತದೆ, ಬ್ಯಾಲೆನ್ಸ್ ಇರದೇ ಇದ್ದರೆ ಆಶೀರ್ವಾದ ಸಿಗುವುದಿಲ್ಲ. ಆದ್ದರಿಂದ ವಾಣಿಯ ಸೇವೆಯನ್ನು ಮಾಡಬೇಕು ಮತ್ತು ಮನಸಾ ಸೇವೆಯನ್ನು ಮಾಡಬೇಕು. ಸ್ಥೂಲ ರೂಪದಲ್ಲಿ ಕರ್ಮದ ಮೂಲಕ ಸೇವೆಯನ್ನು ಮಾಡಬೇಕು, ಜೊತೆಗೆ ಮನಸಾ ಸೇವೆಯನ್ನು ಮಾಡಬೇಕು. ಎರಡರ ಬ್ಯಾಲೆನ್ಸ್ ಇರಬೇಕು. ಒಳ್ಳೆಯದು. ಈಗ ಎಲ್ಲರೂ ಒಂದು ಸೆಕೆಂಡ್ನಲ್ಲಿ ಮನಸಾ ಸೇವೆಯ ಅನುಭವವನ್ನು ಮಾಡಿ ಆತ್ಮರಿಗೆ ಶಾಂತಿ ಮತ್ತು ಶಕ್ತಿಯ ಅಲೆಯನ್ನು ನೀಡಿ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸರ್ವಶ್ರೇಷ್ಠ ಆತ್ಮಿಕತೆಯ ಅನುಭವವನ್ನು ಮಾಡಿಸುವಂತಹ ಆತ್ಮಿಕ ಆತ್ಮರಿಗೆ ಸರ್ವ ಸಂಕಲ್ಪ ಮತ್ತು ಸ್ವಪ್ನದಲ್ಲೂ ಪವಿತ್ರತೆಯ ಪಾಠವನ್ನು ಪಕ್ಕಾ ರೂಪದಲ್ಲಿ ಓದುವಂತಹ ಬ್ರಹ್ಮಚಾರಿ ಆದಂತಹ ಮಕ್ಕಳಿಗೆ ಸರ್ವ ದೃಢ ಸಂಕಲ್ಪಧಾರಿ ಮನಸಾ ಸೇವಾದಾರಿ ತೀವ್ರ ಪುರುಷಾರ್ಥಿ ಆತ್ಮರಿಗೆ ಸದಾ ಆಶೀರ್ವಾದವನ್ನೇ ಕೊಡುವಂತಹ ಮತ್ತು ಆಶೀರ್ವಾದವನ್ನೇ ತೆಗೆದುಕೊಳ್ಳುವಂತಹ ಪುಣ್ಯಾತ್ಮರಿಗೆ ಬಾಪ್ತಾದರವರ ಹೃದಯೇಶ್ವರ ತಂದೆಯ ಮನಪೂರ್ವಕವಾದ ಪ್ರೀತಿ ಮತ್ತು ಪ್ರೇಮ ಸಹಿತವಾದ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ದಾದೀಜಿ ಮತ್ತು ಜಾನಕಿ ದಾದೀಜಿಯವರ ಜೊತೆಗೆ ಬಾಪ್ತಾದರವರ ಪರ್ಸನಲ್ ವಾರ್ತಾಲಾಪ. ಬಾಪ್ದಾದಾ ತ್ರಿಮೂರ್ತಿ ಬ್ರಹ್ಮಾರವರ ದೃಶ್ಯವನ್ನು ನೋಡಿದರು. ಬಾಪ್ತಾದರವರಿಗೆ ತ್ರಿಮೂರ್ತಿ ಬ್ರಹ್ಮಾರವರ ದೃಶ್ಯವನ್ನು ತೋರಿಸಲಾಯಿತು. ನೀವೆಲ್ಲರೂ ಕೂಡ ನೋಡಿದ್ದೀರಾ ತಾನೆ? ಏಕೆಂದರೆ ಪರಮಾತ್ಮ ತಂದೆಯ ಸಮಾನ ತಂದೆಯ ಪ್ರತಿಯೊಂದು ಕಾರ್ಯದಲ್ಲೂ ಜೊತೆಗಾರರಾಗಿದ್ದೀರಾ. ಆದ್ದರಿಂದ ಈ ದೃಶ್ಯವನ್ನು ತೋರಿಸಲಾಗಿದೆ. ಬಾಪ್ದಾದಾ ಇಬ್ಬರಿಗೂ ವಿಶೇಷವಾಗಿ ಶಕ್ತಿಯನ್ನು ವಿಲ್ ಮಾಡಿದ್ದಾರೆ, will power ಅನ್ನು ಕೊಟ್ಟಿದ್ದಾರೆ ಮತ್ತು ಸರ್ವ ಶಕ್ತಿಯನ್ನು ಕೂಡ ವಿಲ್ ಮಾಡಿದ್ದಾರೆ. ಆದ್ದರಿಂದ ಆ ಶಕ್ತಿ ತನ್ನ ಕಾರ್ಯವನ್ನು ಮಾಡುತ್ತಿದೆ. ಮಾಡಿ ಮಾಡಿಸುವಾತ ತಂದೆ ಎಲ್ಲವನ್ನೂ ಮಾಡಿಸುತ್ತಿದ್ದಾರೆ. ನೀವು ನಿಮಿತ್ತರಾಗಿ ಮಾಡುತ್ತಿದ್ದೀರಾ ಅಂದ ಮೇಲೆ ಖುಷಿ ಆಗುತ್ತಿದೆ ತಾನೆ? ಮಾಡಿ ಮಾಡಿಸುವಾತ ತಂದೆ ಎಲ್ಲವನ್ನೂ ಮಾಡಿಸುತ್ತಿದ್ದಾರೆ. ಆದ್ದರಿಂದ ಮಾಡಿಸುವಂತವರು ಮಾಡಿಸುತ್ತಿದ್ದಾರೆ. ನೀವು ನಿಶ್ಚಿಂತರಾಗಿ ಮಾಡುತ್ತಿದ್ದೀರಾ. ನಿಮ್ಮ ಜೀವನದಲ್ಲಿ ಯಾವ ಚಿಂತೆಯೂ ಇರುವುದಿಲ್ಲ. ನೀವು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಒಳ್ಳೆಯದು. ಆರೋಗ್ಯದ ಜ್ಞಾನ ಸ್ವರೂಪರಾಗಿ, ಆರೋಗ್ಯದ ಬಗ್ಗೆ ಜ್ಞಾನ ಸ್ವರೂಪರಾಗಿ ಸ್ವಲ್ಪ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತಿದೆ. ಆದ್ದರಿಂದ ಈಗ ಆರೋಗ್ಯದ ಬಗ್ಗೆ ಜ್ಞಾನವನ್ನು ಪಡೆದುಕೊಳ್ಳುವಂತವರಾಗಬೇಕು. ಆರೋಗ್ಯದಲ್ಲೂ ಕೂಡ ಜ್ಞಾನ ಸ್ವರೂಪರಾಗಬೇಕು. ಏಕೆಂದರೆ ಬಹಳಷ್ಟು ಸೇವೆಯನ್ನು ಇನ್ನೂ ಮಾಡಬೇಕು. ಅಂದ ಮೇಲೆ ಆರೋಗ್ಯ ಕೂಡ ಸಹಯೋಗವನ್ನು ಕೊಡುತ್ತದೆ, ಆರೋಗ್ಯ ಕೂಡ ನಿಮಗೆ ಜೊತೆಯನ್ನು ನೀಡುತ್ತದೆ. ಆದ್ದರಿಂದ ಡಬ್ಬಲ್ ಜ್ಞಾನ ಸ್ವರೂಪರಾಗಿ ಆತ್ಮದ ಜ್ಞಾನವೂ ಬೇಕು, ಶರೀರದ ಜ್ಞಾನವೂ ಬೇಕು. ಒಳ್ಳೆಯದು. Omshanti. ಇಂದಿನ ವರದಾನ ಆಗಿದೆ. ಈಶ್ವರ ತಂದೆಯ ಸಂಘದಲ್ಲಿ ಇದ್ದು ಉಲ್ಟಾ ಸಂಘದ ದಾಳಿಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಸತ್ಸಂಗದಲ್ಲಿ ಇರುವಂತಹ ಆತ್ಮರಾಗಿ, ಎಂತಹ ಕೆಟ್ಟ ಸಂಘ ಬೇಕಾದರೂ ಇರಬಹುದು, ಆದರೆ ನಿಮ್ಮ ಶ್ರೇಷ್ಠ ಸಂಘ ಆ ಕೆಟ್ಟ ಸಂಘಕ್ಕಿಂತ ಬಹಳಷ್ಟು ಜಾಸ್ತಿ ಶಕ್ತಿಶಾಲಿಯಾಗಿದೆ. ಈಶ್ವರನ ಸಂಘದ ಮುಂದೆ ಆ ಸಂಘ ಏನೂ ಅಲ್ಲ. ಆ ಎಲ್ಲಾ ಆತ್ಮರು ದುರ್ಬಲರಾಗಿದ್ದಾರೆ. ಆದರೆ ಯಾವಾಗ ನೀವು ಸ್ವಯಂ ದುರ್ಬಲ ಆಗಿಬಿಡುತ್ತೀರೋ ಆಗ ಕೆಟ್ಟ ಸಂಘ ನಿಮ್ಮ ಮೇಲೆ ದಾಳಿಯನ್ನು ಮಾಡುತ್ತದೆ. ಯಾರು ಸದಾ ಪರಮಾತ್ಮ ತಂದೆಯ ಸಂಘದಲ್ಲಿ ಇರುತ್ತಾರೋ, ಅಂದರೆ ಸದಾ ಸತ್ಸಂಗದಲ್ಲಿ ಇರುತ್ತಾರೋ, ಅವರು ಅನ್ಯ ಸಂಘದ ಬಣ್ಣಕ್ಕೆ ಪ್ರಭಾವಿತ ಆಗಲು ಸಾಧ್ಯ ಇಲ್ಲ. ವ್ಯರ್ಥ ಮಾತು, ವ್ಯರ್ಥ ಸಂಘ ಅಂದರೆ ಕುಸ್ಸಂಗ, ಕೆಟ್ಟ ಸಂಘ ಅವರನ್ನು ಆಕರ್ಷಿಸಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಕೆಟ್ಟದ್ದನ್ನು ಕೂಡ ಒಳ್ಳೆಯದರಲ್ಲಿ ಪರಿವರ್ತನೆ ಮಾಡುವಂತವರೇ ಪ್ರಸನ್ನ ಚಿತ್ತರಾಗಿರಲು ಸಾಧ್ಯ. ಒಳ್ಳೆಯದು. Omshanti.